ಜೀವನ ಯಾವಾಗಲೂ ಕೂಡ ಹೂಗಳ ಹಾಸಿಗೆ ಅಂತಿರಲ್ಲ ಸ್ನೇಹಿತರೆ. ಕೆಲವೊಮ್ಮೆ ಬಿರುಗಾಳಿ ಅಂತ ಸಂದರ್ಭಗಳು, ಪರಿಸ್ಥಿತಿಗಳು ಬರುತ್ತೆ. ಆದರೆ ಶೂರರು ಯಾರು, ನಿಜವಾದ ಶೂರರು ಯಾರಂತ ಹೇಳಿದ್ರೆ, ಎಷ್ಟೇ ಕಠಿಣ ಪರಿಸ್ಥಿತಿ ಸಂದರ್ಭ ಎಂಥದೇ ಬಂದರೂ ಕೂಡ ಅದನ್ನು ಧೈರ್ಯದಿಂದ ಎದುರಿಸುವಂಥವರು. ಸೊ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಕಷ್ಟದ ಸಮಯದಲ್ಲಿ ನಾವು ಹೇಗೆ ಸ್ಟ್ರಾಂಗ್ ಆಗಿರ್ಬೋದು ಅನ್ನೋದನ್ನು ನೋಡೋಣ. ಸೊ ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ವಾಸ್ತವಿಕತೆಯನ್ನು ಒಪ್ಪಿಕೊಳ್ಳಿ, Accept the reality. ಕೆಲವೊಬ್ಬರು ಏನು ಮಾಡ್ತಾರೆ, ಈ ಕಷ್ಟ ಅಂತ ಬಂದಾಗ ದೇವರೇ ನನಗೆ ಯಾಕೆ ಈ ಕಷ್ಟ ಬಂತು ಅಂತ ಹೇಳಿ ಅಂದ್ಕೊಳ್ತಾರೆ. ನಾವು ಎಷ್ಟೇ ಬೇಡ ಅಂದರೂ ಕೂಡ ಕಷ್ಟ ಅಂತೂ ಬಂದೇ ಬರ್ತವೆ, ಅದೊಂದು ತಪ್ಪೋದಲ್ಲ, ಯಾರಿಗೂ ಕೂಡ ಕಷ್ಟ ಅನ್ನೋದು ತಪ್ಪೋದಿಲ್ಲ. ಸೊ ಹಾಗಾಗಿ ಫಸ್ಟ್ ಪಾಯಿಂಟ್ ನಾವೇನು ಮಾಡಬೇಕು, ಮೊದಲ ಹೆಜ್ಜೆ ನಾವೇನು ಮಾಡಬೇಕಂತ ಹೇಳಿದ್ರೆ, ಆ ಬಂದಂಥ ಕಷ್ಟಗಳನ್ನು ಒಪ್ಕೊಂಡು ಬಿಡಬೇಕು. ಸೊ ಆ ಒಪ್ಪಿಕೊಂಡಾಗ ನಮಗೆ ಎಲ್ಲವೂ ಕೂಡ ಮುಂದೆ ಈಸಿ ಆಗ್ತಾ ಹೋಗ್ತದೆ, ಅಂದರೆ ಮನಸ್ಸು ಕೂಡ ಶಾಂತವಾಗಿರುತ್ತೆ. ಉದಾಹರಣೆಗೆ ಈಗ ಒಬ್ಬ ಹುಡುಗ ಯಾವುದೋ ಒಂದು ಎಕ್ಸಾಮಲ್ಲಿ ಫೇಲ್ ಆದ, SSLC example SSLC ತೊಗೊಳ್ರಿ, SSLC fail ಆಗಿದ್ದ ಅಂತ ತಿಳ್ಕೊಳ್ರಿ. ಅವ ಆವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಸಡನ್ಲಿ ಯಾವುದೇ ಕೂಡ ಡಿಸಿಷನ್ ತೊಗೊಳ್ದೆ ಅಂತ ಕಷ್ಟ ಬಂದಿರ್ತದಲ್ಲ, ಸೊ ಆವಾಗ ಅವನು ಇಲ್ಲ ಮುಂದಿನ ಸಲ ನಾನು ನೆಕ್ಸ್ಟ್ ಸರಿಯಾಗಿ ಪಾಸ್ ಮಾಡ್ಕೊಂಡ್ರೆ ಆಯಿತು ಅನ್ನೋ ಒಂದು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆವಾಗ ಮಾತ್ರ ಅವನು ಸ್ವಲ್ಪ ಆ ಕಷ್ಟದಿಂದ ಪಾರಾಗಲಿಕ್ಕೆ ಸ್ವಲ್ಪ ಮನಸ್ಥಿತಿ ಕೂಡ ಅವನಿಗೆ ಯೋಚನೆ ಮಾಡಲಿಕ್ಕೆ ಬರುತ್ತೆ. ಸೆಕೆಂಡ್ ಒಂದು ಧನಾತ್ಮಕ ಮನೋಭಾವನೆ, ಅಂದರೆ positive mindset. So guys, ನಾವು ಯಾವಾಗಲೂ ಕೂಡ ನೆಗೆಟಿವ್ ಥಾಟ್ಸನ್ನು, ನೆಗೆಟಿವ್ ಯೋಚನೆಯಲ್ಲಿದ್ದರೆ ನಮ್ಮ ಪರಿಸ್ಥಿತಿಗಳು ಏನಾಗ್ತವೆ, ಇನ್ನೂ ಬಿಗಾಡಿಸ್ತಾ ಹೋಗ್ತವೆ, ಇನ್ನೂ ಕಷ್ಟಕರವಾಗ್ತಾ ಹೋಗ್ತದೆ. ಅದೇ ರೀತಿ ನಾವು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿದ್ದರೆ ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ಕೂಲಾಗಿ ಕಾಮಾಗಿ ಪಾಸಿಟಿವ್ ಥಿಂಕಿಂಗ್ ಮಾಡಿಕೊಂಡು ನಾವು ಹೋದರೆ ಅಲ್ಲಿ ಒಂದು ಸೊಲ್ಯೂಷನ್ ನಮಗೆ ಖಂಡಿತ ಸಿಗತ್ತೆ. ಸೊ ಉದಾಹರಣೆಗೆ ನೋಡಿ, APJ Abdul Kalam sir ಅವರು ತಮ್ಮ ಕೈಗೊಂಡ ಪ್ರಾಜೆಕ್ಟ್ನಲ್ಲಿ ಅವರು ತುಂಬ ಸಲ ಫೇಲ್ ಆದರು, ಆದರೂ ಕೂಡ ಅವರು ಇದು ಸಾಧ್ಯ ಅನ್ನೋ ಮನೋಭಾವನೆಯಲ್ಲಿ ಮುಂದೆ ಹೋಗಿದ್ರು. ಸೊ ಅವರು ಅಲ್ಲಿ ವಿನ್ ಆದರು. ಇನ್ನು ಮೂರನೇ ಪಾಯಿಂಟ್, ನಿಯಂತ್ರಿಸಬಹುದಾದ್ರ ಮೇಲೆ ಗಮನ ಕೊಡಿ. Focus on what you can control. So guys, ನಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ನಮ್ಮ ಕಂಟ್ರೋಲ್ದಲ್ಲೇ ಇರೋದಿಲ್ಲ. ಸೊ ಕೆಲವೊಂದು ಪರಿಸ್ಥಿತಿಗಳು ನಮ್ಮ ಕಂಟ್ರೋಲ್ ಮೀರಿ ಹೋಗಿರುತ್ತೆ. ಸೊ ನಾವು ಯಾವುದು ಕಂಟ್ರೋಲ್ ಮಾಡಬಹುದಾದ ವಿಷಯಗಳ ಮೇಲೆ ಎನರ್ಜಿ ಹಾಕಬೇಕಾಗ್ತದೆ. ಎಕ್ಸಾಂಪಲಿಗೆ ಮಳೆ ಬರೋದಂತೂ ನಮ್ಮ ಕಂಟ್ರೋಲಲ್ಲೇ ಇಲ್ಲ, ಆದರೆ ಛತ್ರಿ ತೊಗೊಂಡು ಹೋಗ್ಬೋದಲ್ಲ, ಅದು ನಮ್ಮ ಕಂಟ್ರೋಲಲ್ಲೇ ಇದೆಯಲ್ಲ. ಈ ಥರ ಫೋರ್ ಸ್ಟೆಪ್, ಚಿಕ್ಕ ಚಿಕ್ಕ ಹೆಜ್ಜೆಗಳು ಕೂಡ ನಮಗೆ ದೊಡ್ಡ ಶಕ್ತಿಯನ್ನು ನೀಡುತ್ತವೆ. Small steps is equal to big strength. So guys, ನಮಗೆ ನಾವು ಯಾವಾಗಲೂ ಕೂಡ ದೊಡ್ಡ ಪ್ರಾಬ್ಲಮ್ ಬಂದಾಗ ಅಥವಾ ಒಂದೇ ಸಲ ಅದನ್ನು ಸಾಲ್ವ್ ಮಾಡಲಿಕ್ಕೆ ಹೋದಾಗ ಆಗಲ್ಲ ನಮ್ಮ ಕಡೆ, ಅಂದರೆ ಕಷ್ಟ ಆಗ್ತದೆ, ಸ್ವಲ್ಪ ಕಾನ್ಫಿಡೆನ್ಸ್ ಲೋ ಆಗ್ತದೆ, ಎಲ್ಲ ಆಗ್ತದೆ. ಸೊ ಹಾಗಾಗಿ ಒಂದು ಚಿಕ್ಕ ಚಿಕ್ಕ ಹೆಜ್ಜೆಗಳನ್ನು ನಾವು ಸ್ಟಾರ್ಟ್ ಮಾಡ್ತಾ ಹೋದರೆ ನಮ್ಮ ಕಾನ್ಫಿಡೆನ್ಸ್ ಕೂಡ ಹೆಚ್ಚಾಗುತ್ತೆ, ನಮ್ಮ ಎಲ್ಲವೂ ಕೂಡ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಆವಾಗ ಎಕ್ಸಾಂಪಲಿಗೆ ಇವಾಗ ನೀವು ಯಾವುದಾದ್ರೂ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡಬೇಕಂತ ಹೇಳಿದರೆ, ಸೊ ಅದನ್ನು ಏನು ಮಾಡಬೇಕು, ಡೈಲಿ ಒಂದು ತಾಸು ಅದಕ್ಕೆ ನೀಡಿದರೆ ಅದು ಯಾವಾಗ ನೀವು ಕಂಪ್ಲೀಟ್ ಮಾಡ್ತೀರಾ ಆವಾಗ ನಿಮ್ಗೆ ಈಸಿ ಆಗುತ್ತೆ, ಸುಲಭವಾಗುತ್ತೆ. ಅಂತ ಹೇಳಿದರೆ ಎಷ್ಟು ದೊಡ್ಡ ಪ್ರಾಜೆಕ್ಟ್ ಇದ್ದರೂ ಕೂಡ ಅದು ಡೈಲಿ ಅದಕ್ಕೆ ನೀಡ್ತಾ ಹೋದರೆ, ಚಿಕ್ಕ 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 ಹೆಜ್ಜೆಗಳಿಂದ ನೀವು ಮುಂದೂಡ್ತಾ ಇದ್ದರೆ ಅದು ನೀವು ಅಂದ್ಕೊಂಡಿದ್ದಕ್ಕಿಂತನೂ ಹೆಚ್ಚಾಗಿ ಬೆಟರಾಗಿ ಆಗತ್ತೆ. ಫಿಫ್ತ್ ಪಾಯಿಂಟ್, ನೋವಿನಿಂದ ಕಲೀರಿ, Learn from pain. So guys, ನಮ್ಮ ಜೀವನದಲ್ಲಿ ನೋವು, ವಿಫಲತೆ, ಈ ಕಷ್ಟಗಳು ಇವೇ ನಮಗೆ ಮೇನ್ ಗುರುಗಳು. ಸೊ ಹಾಗಾಗಿ ನೋವಿನಿಂದ ನಾವು ತಪ್ಪಿಸಿಕೊಳ್ಳಿಕ್ಕೆ ಹೋಗಬಾರ್ದು, ನಾವು ಅದರಿಂದ ಕಲಿಬೇಕು. ಸೊ ಉದಾಹರಣೆಗೆ ಈಗ ಥಾಮಸ್ ಎಡಿಸನ್ ಅವರು 1000 ಬಾರಿ ಫೇಲ್ ಆದರು, ಆದರೆ ಕೊನೆಗೇನಾದರೂ ಬಲ್ಬ್ ತಜ್ಞರಾದರು. ಹೀಗೆ ಅವರು ಯಾವುದೇ ಕಾರಣಕ್ಕೂ ತುಂಬ ಫೇಲ್ಯೂರ್ಸ್ಗಳಾಯಿತು, ನೋವುಗಳಾಯಿತು ಅವರಿಗೂ ಕೂಡ, ಆದರೆ ಅದನ್ನು ಎದುರಿಸಿ ಲಾಸ್ಟ್ ಕೊನೆಗೆ ಸಕ್ಸಸ್ ಆದರು. ಸೊ ನಾವು ಕೂಡ ಅದೇ ರೀತಿ ನಮ್ಮ ಜೀವನವನ್ನು ವಿಫಲತೆ ಆಗಲಿ, ನೋವಾಗಲಿ, ಕಷ್ಟ ಆಗಲಿ, ಅದರಿಂದ ಬಂದಂಥ ಪಾಠಗಳಿಂದ ನಾವು ಕಲ್ತ್ಕೊಂಡು ಮುಂದೋಗ್ತಾ ಇರಬೇಕು. ಸೊ ಬೆಂಬಲ ವ್ಯವಸ್ಥೆ ನಿರ್ಮಿಸಿಕೊಳ್ಳಿ, ಬಿಲ್ಡ್ ಸಪೋರ್ಟ್ ಸಿಸ್ಟಮ್. ನೀವು ಕಷ್ಟ ಅಂತ ಬಂದಾಗ ಒಬ್ಬರೇ ಇದ್ದಾಗ ಅದನ್ನು ಡಿಪ್ರೆಷನ್ನಿಗೆ ತಳ್ಳುತ್ತೆ. ಸೊ ಹಾಗಾಗಿ ನೀವು ನಿಮಗೆ ಆತ್ಮೀಯರಾದ ಸ್ನೇಹಿತರಾಗಲಿ, ಕುಟುಂಬದವರು, ಮತ್ತು ಬುಕ್ಸು, ಮೆಂಟರ್ಸ್ ಇವುಗಳಿಂದ ಇವುಗಳ ಸಹಾಯ ತಗೊಳ್ಳಿ. ಯಾಕಂದರೆ ನಿಮಗೆ ಅದು ಸಪೋರ್ಟ್ ಸಿಸ್ಟಮ್ ಆಗಿರುತ್ತೆ. ಉದಾಹರಣೆಗೆ ಕ್ರಿಕೆಟ್ ಆಟಗಾರರಿಗೆ ಟೀಮ್ ಸಪೋರ್ಟ್ ಇಲ್ಲದಿದ್ದರೆ ಅವರು ಲೋ ಫೀಲ್ ಆಗ್ತಾರೆ, ಕಾನ್ಫಿಡೆನ್ಸ್ ಡೌನ್ ಆಗುತ್ತೆ. ಅದೇ ಟೀಮ್ ಸಪೋರ್ಟ್ ಏನಾದರೂ ಇದ್ದರೆ ಅವರಿಗೆ ಕಮ್ ಬ್ಯಾಕ್ ಮಾಡ್ತಾರೆ. ಸೊ ಇದೇ ರೀತಿ ಕೊನೆಯದಾಗಿ ಆಸೆ ಕಳೆದುಕೊಳ್ಳಬೇಡಿ, Never lose hope. ಈ ಹೋಪ್ ಅನ್ನೋದೇ ನಮ್ಮ ಬದುಕಿನ ಏನಿದೆ ಇಂಜಿನ್ ಇದು. ಯಾವುದೇ ಕಷ್ಟದ ಪರಿಸ್ಥಿತಿಗಳು ಬಂದರೂ ಕೂಡ ಅದು ಬದಲಾವಣೆ ಆಗೇ ಆಗುತ್ತೆ, ಸಮಯಕ್ಕೆ ತಕ್ಕಂತೆ ಚೇಂಜ್ ಆಗೇ ಆಗುತ್ತೆ. ಸೊ ಹಾಗಾಗಿ ನಾವು ಯಾವುದೇ ಸಂದರ್ಭದಲ್ಲಿ ಕೂಡ ನಮ್ಮ ಹೋಪನ್ನು ಕಳೆದುಕೊಳ್ಬಾರ್ದು. ಎಕ್ಸಾಂಪಲ್ಗೆ ನೆಲ್ಸನ್ ಮಂಡೇಲಾ ಅವರು 27 ವರ್ಷ ಜೈಲಿನಲ್ಲಿ ಇದ್ದರು. ಸೊ ಅವರು ಆಸೆಯನ್ನು ಕಳೆದುಕೊಂಡಿಲ್ಲ, ಹೋಪನ್ನು ಕಳೆದುಕೊಂಡೇ ಇಲ್ಲ ಅವರು. ಸೊ ನೆಕ್ಸ್ಟ್ ಅಲ್ಲಿಂದ ಹೊರಗೆ ಬಂದು ಈ ದೇಶದ ರಾಷ್ಟ್ರಪತಿ ಆದರು. ಇದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಯಾವುದೇ ಕಷ್ಟ ಬಂದರೂ ಅದನ್ನು ಸಮಯಕ್ಕೆ ತಕ್ಕಂತೆ ಚೇಂಜ್ ಆಗಿ ನಮ್ಮ ಜೀವನದಲ್ಲಿ ಕೂಡ ಬದಲಾವಣೆ ಆಗೇ ಆಗುತ್ತೆ. ಸೊ ಹಾಗಾಗಿ ಹೋಪ್ ಇಟ್ಕೊಳ್ಳುವುದು ತುಂಬ ಮುಖ್ಯ ಆಗಿರುತ್ತೆ ಗೈಸ್. ಸ್ನೇಹಿತರೆ, ಪರಿಸ್ಥಿತಿಗಳು ಬದಲಾಗ್ತದೆ, ಆದರೆ ನಮ್ಮ ಒಳಗಿನ ಧೈರ್ಯ, ಆತ್ಮಸ್ಥೈರ್ಯ ಏನಿರ್ತದೆ ಅದು ಯಾವತ್ತೂ ಕೂಡ ಬದಲಾಗಬಾರ್ದು. ಸೊ ಇದರಿಂದ ನಾವು ಸ್ಟ್ರಾಂಗ್ ಆಗಿರಬೇಕು, ಏನು ಕಷ್ಟ ಬಂದರೂ ಕೂಡ ಎದುರಿಸಲಿಕ್ಕೆ ಸಿದ್ಧರಾಗಿರಬೇಕು. ಸೊ ಗೈಸ್, ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಇಂತಹ ಒಳ್ಳೆಯ ಮೋಟಿವೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you guys.